ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗೆ ಅತ್ಯಂತ ಹಿರಿಯ ರಾಜಕಾರಣಿ. ಅವರು ವಕೀಲರಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರಿ ಕಾಂಗ್ರೆಸ್ ಪಕ್ಷದಲ್ಲೇ ಬಹಳ ವರ್ಷಗಳ ಕಾಲ ಮುಂದುವರೆದು ಒಂದು ಬಾರಿ ಶಾಸಕರಾದರು, 3 ಬಾರಿ ಸಂಸತ್ ಸದಸ್ಯರಾದರು. ತದನಂತರ ರಾಜಕೀಯದಲ್ಲಿ ಮುಂದೆ ಬರಲಿಲ್ಲ. ಬಹುಶಃ ಎಲ್ಲೋ ಒಂದು ಕಡೆಗೆ ಜಿಲ್ಲೆಯ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಗೆ ಎಲ್ಲ ರೀತಿಯಾದಂಥ ಒಂದು ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಸಲಹೆಗಳನ್ನ ಕೊಡ್ತಾ ಇದ್ರು, ಸಹ ಬಾಳ್ವೆನೂ ಕೂಡ ಇತ್ತು. ಒಳ್ಳೆ ಅನ್ಯೋನ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ವಿಶ್ವಾಸನೂ ಕೂಡ ಇರ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಅವರು ಆರೋಗ್ಯನೂ ಚೆನ್ನಾಗಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಇಷ್ಟು ಬೇಗ ಕಾಲಗರ್ಭವನ್ನು ಸೇರ್ತಾರೆ ಅಂತಕ್ಕಂಥ ನಿರೀಕ್ಷೆ ನಮ್ಗೆ ಯಾರಿಗೂ ಇರಲಿಲ್ಲ. ಬಹುಶಃ ವಿಧಿ ನಿಯಮದ ಪ್ರಕಾರ ಕಾಲಗರ್ಭದಲ್ಲಿ ಸೇರ್ಬೇಕಾಗ್ತದೆ. ನಾವು ಈ ಸಂದರ್ಭದಲ್ಲಿ ಅವರಿಗೆ ಅಪಾರವಾಗಿರ್ತಕ್ಕಂಥ ಸಂಸಾರ ಮತ್ತು ಅವರ ಸ್ನೇಹಿತರು ಮತ್ತು ಮತದಾರರನ್ನ ಬಿಟ್ಟು ಹೋಗಿದ್ದಾರೆ. ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಸರ್, ನೀವು ಕೂಡ ಆಸ್ಪತ್ರೆಗೆ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಏನಾದರೂ ಕೊನೆಯದಾಗಿ ಮಾತಾಡಿದ್ರೇನ?
ಹೌದು, ನಾನು ಇಲ್ಲ ಇಲ್ಲ ಅದು ನಾನು ಇನ್ಸಿಡೆಂಟ್ ಆದ ತಕ್ಷಣನೇ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋಗಿ 1 ಗಂಟೆ ಆಗಿತ್ತು. ಆಗಲೂ ಕೂಡ ಅದು ಅನ್ಕಾನ್ಷಿಯಸ್ ಇದ್ದರು. ಬಹುಶಃ ಅದು ಇಮಿಡಿಯೇಟ್ ಅಟ್ಯಾಕ್ ಆದಮೇಲೆ ಬಹುಶಃ ಅವರಿಗೆ ಪ್ರಜ್ಞೆನೇ ಬರಲಿಲ್ಲ. ಹಾಗಾಗಿ ಕೊನೆಯ ಉಸಿರೆಳೆದಿದ್ದಾರೆ.
ಮೂಡಲಗಿರಿಯಪ್ಪನವರು 1985ರಲ್ಲಿ ಪ್ರಥಮ ಬಾರಿಗೆ ಶಾಸಕರಾಗಿ, ನಂತರ 3 ಬಾರಿ ಲೋಕಸಭೆ ಸದಸ್ಯರಾಗಿ ಚಿತ್ರದುರ್ಗ ಜಿಲ್ಲೆಯ ಅಭಿವೃದ್ಧಿಗೆ ಅವರದೇ ಆದಂಥ ಕೊಡುಗೆಗಳನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ರಾಜಕಾರಣದಲ್ಲಿ ಒಬ್ಬ ಅಪರೂಪದ ರಾಜಕಾರಣಿ, ಜನಪರ ಚಿಂತಕರು ಆಗಿದ್ದರು. ಅವರ ಅಗಲಿಕೆಯಿಂದ ಇವತ್ತು ಅವರ ಅಪಾರ ಬಂಧು ಬಳಗದವರಿಗೆ, ಅಭಿಮಾನಿಗಳಿಗೆ ನೋವಾಗಿದೆ. ಆ ನೋವಿನಲ್ಲಿ ನಾನು ಕೂಡ ಭಾಗಿಯಾಗಿದ್ದೇನೆ. ಅವರ ಕುಟುಂಬದಲ್ಲಿ ಅವರಿಗಾಗಿರ್ತಕ್ಕಂಥ ಆಘಾತವನ್ನ ಸಹಿಸಿಕೊಳ್ಳುವಂಥ ಶಕ್ತಿ ಭಗವಂತ ಅವ್ರಿಗೆ ನೀಡಲಿ ಅಂತ ಪ್ರಾರ್ಥಿಸ್ತೇನೆ. ಮತ್ತು ಒಬ್ಬ ಮನುಷ್ಯ ಹುಟ್ಟು ಆಕಸ್ಮಿಕವಾಗಿದ್ದರೂ ಕೂಡ ಸಾವು ನಿಶ್ಚಿತವಾಗಿರ್ತದೆ. ಸಾವು ಮತ್ತು ಹುಟ್ಟಿನ ಮಧ್ಯೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಶಾಶ್ವತವಾಗಿ ಅವರ ಹೆಜ್ಜೆ ಗುರುತುಗಳಾಗಿ ಉಳಿತಾವ ಅಂತ ಕೆಲಸವನ್ನ ಶ್ರೀಮಾನ್ ಮೂಡಲಗಿರಿಯಪ್ಪನವ್ರು ಮಾಡಿದ್ದಾರೆ. ಭಗವಂತ ಮೃತರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತೇನೆ.
ಸನ್ಮಾನ್ಯ CP ಮೂಡಲಗಿರಿಯಪ್ಪನವರ ನಿಧನ ಅತ್ಯಂತ ದುಃಖವಾಗಿದೆ ನಮಗೆಲ್ಲರಿಗೂ, ಇಡೀ ಜಿಲ್ಲೆಗೆ. ಅವರು ನಮ್ಮ ಜಿಲ್ಲೆಯ ಅತ್ಯಂತ ಹಿರಿಯ ರಾಜಕಾರಣಿಗಳಾಗಿದ್ದು, ನನಗೂ ಅವ್ರಿಗೂ ಸುಮಾರು 35 ವರ್ಷದ ಸಂಬಂಧ, ನಿಕಟ ಸಂಬಂಧ ಇತ್ತು. ನಾನು ದೆಹಲಿಗೆ ಹೋದಾಗ ಅವ್ರ ಜೊತೆಲಿ ವಾಕ್ ಮಾಡ್ತಿದ್ವಿ. ನಾನು, ಕೃಷ್ಣರಾವ್ ಅವರು KPCC ಅಧ್ಯಕ್ಷರು, KH ಮುನಿಯಪ್ಪನವರೆಲ್ಲ ನಾವು ವಾಕ್ ಮಾಡ್ತಿದ್ವಿ. ಅವಾಗಿಂದ ನಾನು ಅವ್ರನ್ನ ಬಲ್ಲೆ. ಒಬ್ಬ ಮನುಷ್ಯನಿಗೆ ಅವರು ಜೋರಾಗಿ ಮಾತನಾಡಿದ ಉದಾಹರಣೆ ಇಲ್ಲ. ಅಷ್ಟೊಂದು ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದರು. ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಒಳ್ಳೆಯ ಹೆಸರನ್ನು ಮಾಡಿದರು. ಸತತವಾಗಿ 3 ಸಾರಿ ಸಂಸದರಾಗಿ, ಶಾಸಕರಾಗಿ ಎಲ್ಲರ ಮನಸ್ಸನ್ನು ಗೆದ್ದಂಥ ಒಬ್ಬ ರಾಜಕಾರಣಿಯಾಗಿದ್ದರು. ಅವರ ನಿಧನ ನಮ್ಮ ರಾಜ್ಯಕ್ಕೆ, ನಮ್ಮ ಪಕ್ಷಕ್ಕೆ ಅತೀವ ನಷ್ಟವನ್ನು ಭರಿಸಿದೆ.
89ನಿಂದ ನಾನು ಫಸ್ಟ್ ಟೈಮ್ ಶಾಸಕನಾದಾಗಿಂದ ಭಾಳ ಪರಿಚಯ. ಒಂದು 6 ತಿಂಗಳ ಕೆಳಗಡೆ ಕೂಡ ನನ್ನ ಹತ್ರ ನಮ್ಮೂರಿಗೆ ಬಂದು ಭಾಳ ಟೈಮ್ ವೆಚ್ಚ ಮಾಡಿದರು. ಅವ್ರು ನಾನು ಅಭಿಮಾನ ಏನಂದರೆ, ಒಬ್ಬ ರೈತನಾಗಿ, ರಾಜಕೀಯ ಬಿಟ್ಟ ಮೇಲೆ ಕೂಡ ಒಬ್ಬ ರೈತನಾಗಿ ಹೊಲದಲ್ಲೇ ಇದ್ದು, ತೋಟದಲ್ಲೇ ಇದ್ದು, ಬೇರೆ ರೈತರು ಕೂಡ ಒಂದು ಪ್ರೋತ್ಸಾಹ ನೀಡುವಂತೆ ಅವ್ರ ಕೊನೆವರೆಗೂ ಅವ್ರೇನಾದರೂ ಜೀವನ ಕಂಟಿನ್ಯೂ ಮಾಡಿದಾರೋ ಅದು ಭಾಳ ಪ್ರಶಂಸೆ ಒಂದು ವಿಷಯ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಕುಟುಂಬ ಸದಸ್ಯರಿಗೆ ದೇವರು ಈ ಬಾಧೆಯನ್ನು ತಡ್ಕೊಳ್ಳೋ ಶಕ್ತಿ ನೀಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ.
ಆತ್ಮೀಯ ಸ್ನೇಹಿತರು, ಶಿರಾ ಕ್ಷೇತ್ರದ ಮಾಜಿ ಶಾಸಕರ ತಂದೆಯವರಾಗಿರ್ತಕ್ಕಂಥ ದಿವಂಗತ ಮೂಡಗಿಲೆಯಪ್ಪರು ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ. 3 ಬಾರಿ ಚಿತ್ರದುರ್ಗ ಲೋಕಸಭಾ ಸದಸ್ಯರಾಗಿ, 1 ಬಾರಿ ಶಿರಾ ಕ್ಷೇತ್ರದ ಶಾಸಕರಾಗಿ ಕೆಲಸವನ್ನು ಮಾಡಿ ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾನಾಯಕ ಇವತ್ತು ನಮ್ಮೆಲ್ಲರನ್ನ ಅಗಲಿರ್ತಕ್ಕಂಥದ್ದು ತುಂಬ ದುಃಖದ ಸಂಗತಿ. ಇವತ್ತು ನಾನು ರಾಜೇಶ್ ಜೊತೆಗೆ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಇವತ್ತು ನಮ್ಮವರ ಬಾಂಧವ್ಯ ಸಂಬಂಧ ಇವತ್ತು ನಮ್ಮನ್ನ ಇಲ್ಲಿವರೆಗೂ ತಗೊಂಬಂದಿದೆ. ಇವತ್ತು ನಾವು ಪುಣ್ಯ ಮಾಡಿದ್ದೀವಿ ಮೂಡ್ಗಿಲೆಯಪ್ಪ ಸರ್ಗೆ. ಇವತ್ತು ಅವರಿಗೆ ಮಣ್ಣಾಗ್ತಕ್ಕಂಥ ಋಣಾನುಬಂಧ ನಮ್ದಿತ್ತ ಏನೋ ಇವತ್ತು ಅದು ನಮ್ಮನ್ನ ಇಲ್ಲಿಗೆ ಕರ್ಕೊಂಬಂದಿದೆ. ಇವತ್ತು ಸಾಹೇಬರು ನಮ್ಮ ಜೊತೆ ಇಲ್ಲ ಅನ್ನೋದೇ ನಮಗೆ ಭಾಳ ದುಃಖ. ಇವತ್ತು ರಾಜೇಶ್ ಅವರ ಕುಟುಂಬಕ್ಕೆ ದುಃಖ ಬರ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ.
ನಮಗೆಲ್ಲ ಗೊತ್ತಿರುವಂತೆ ಹಿರಿಯ ರಾಜಕೀಯ ಮುತ್ಸದ್ದಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಮೂರು ಬಾರಿ ಸಂಸದರಾಗಿ ಸೇವೆ ಸಲ್ಲಿಸಿದ್ದಾರೆ. ಒಂದು ಬಾರಿ ಶಾಸಕರಾಗಿ ಆಗಿದ್ದಾರೆ. ಭಾಳಷ್ಟು ಹಿರಿಯರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಮೂರು ಬಾರಿ ಸಂಸದರಾಗಿ ಈ ಒಂದು ಚಿತ್ರದುರ್ಗ ಜಿಲ್ಲೆ ಮತ್ತು ತುಮಕೂರು ಜಿಲ್ಲೆಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರು ದೈವಾಧೀನರಾಗಿದ್ದಾರೆ. ಅವರ ಅಭಿಮಾನಿಗಳು, ಹಿತೈಷಿಗಳು, ಅವ್ರಿಗೆಲ್ರಿಗೂ ಪರಮಾತ್ಮ ದುಃಖ ಭರಿಸೋಂಥ ಶಕ್ತಿ, ಅವರ ಮಗ ವಿಶೇಷವಾಗಿ ಮಾಜಿ ಶಾಸಕರಾಗಿದ್ದಾರೆ, ಎಲ್ಲ ಅವರ ಅಭಿಮಾನಿಗಳಿಗೂ ದುಃಖ ಭರಿಸೋಂಥ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತೀನಿ.